ನಾನು ಕರೆದ್ರೆ ಹೋಗ್ತೀನಿ, ನನ್ನಂತೂ ಇಲ್ಲಿವರೆಗೂ ಕರೆದಿಲ್ಲ.
ಸರ್, ಸಿಎಂಗೆ ಆಹ್ವಾನ ಕೊಟ್ಟಿದ್ದಾರೆ ಅಂತ ಸರ್.
ಇರ್ಬೋದು, ಮೂರು ಸಿ ಎಮ್ಗೂ ಕರೆದಿದ್ದಾರೆ ಅಂತ ನನಗೂ ತಿಳಿದಿದೆ. ಡೆಪ್ಟಿ ಸಿ ಎಮ್ಗೆ ಏನು ಕರೆದಿಲ್ಲ.
ಪಿ ಸಿ ಸಿ ಅಧ್ಯಕ್ಷರು ಇದ್ರಲ್ಲ ಸರ್.
ಪಿ ಸಿ ಸಿ ಅದು ಎಕ್ಸ್ಟೆಂಡೆಡ್ ಕಮಿಟಿ ಮೀಟಿಂಗ್ ನಮ್ಗೆ ಕರೀತಾರೆ.
ಸರ್, ಸಿದ್ದರಾಮಯ್ಯ ಅವರು ಕೂಡ ಎಕ್ಸ್ಟೆಂಡೆಡ್ ಕಮಿಟಿ.
ಸರ್ ಕ ಸರ್ ತಾವು ಕರೆದ್ರೆ ತಾವು ಏನೋ ಹೋಗ್ತೀರಾ ಸರ್ ಡೆಲ್ಲಿಗೆ?
ಕರೆದ್ರೆ ಹೋಗ್ಬೇಕಾಗ್ತದೆ, ಕರೆ ಪಾರ್ಟಿಯವ್ರು ಕರೆದ್ರೆ ಹೋಗದೆ ಇರೋಕ್ಕಾಗ್ತದಾ?
Sir,
Sir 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 ಈಗ
C,
ನಾಯಕತ್ವದ ವಿಚಾರವಾಗಿ ಏನಾದ್ರು ಮನವಿ ಮಾಡಿದ್ರಾ ಸರ್ ಅಂತ?
ಸರ್ ನರೆ ನ- ನರೇಗಾ ಕೂಲಿ ಬಗ್ಗೆ ಚರ್ಚೆ ಆಯ್ತಾ ಸರ್?
ನಾಯಕತ್ವದ ವಿಚಾರವಾಗಿ ಏನಾದ್ರು ಸರ್, ನಾಯಕತ್ವದ ವಿಚಾರವಾಗಿ ಏನಾದ್ರು ಮನವಿ ಮಾಡಿದ್ರ ಅಂತ ಸರ್?
ನಾನು ಯಾವ ವಿಚಾರನೂ ಬೇರೆ ವಿಚಾರ ಚರ್ಚೆ ಮಾಡಿಲ್ಲ.
ಹಾ ಸರ್.
ನಾನು ಮಾಡೋಂಥ ಅವಶ್ಯಕತೆ ಇಲ್ಲ, ಮಾಡೋದು ಇಲ್ಲ, ಈಗ ಯಾವುದು ಸದ್ಯಕ್ಕೆ ಇಲ್ಲ. ನಾನು ಸಿದ್ದರಾಮಯ್ಯನವ್ರು ಈಗಾಗಲೇ ಹೇಳಿದ್ದೇವೆ, ಹೈಕಮಾಂಡ್ ಏನು ಹೇಳ್ತಾರೆ ಅದನ್ನ ನಾವು ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತೀವಿ.
ಹಾ ಸರ್.
ಅವ್ರು ಏನು ಹೇಳ್ತಾರೋ ಹಂಗೆ ಕೇಳ್ಕೊಂಡು. ಯಾವ ಪೋಸ್ಟ್ ಇದ್ರೂ ನಾನೊಬ್ಬ ವರ್ಕರೇ. ಬಾವುಟನೂ ಕಟ್ಟಿದ್ದೀನಿ, ಪಕ್ಷದ ಅಧ್ಯಕ್ಷ ಆದಾಗೂ ಬಾವುಟ ಕಟ್ಟಿದ್ದೀನಿ, ಕಾರ್ಯಕರ್ತ ಆದಾಗೂ ಬಾವುಟ ಕಟ್ಟಿದ್ದೀನಿ, ಪೋಸ್ಟ್ ಅಂಟಿಸಿದ್ದೀನಿ, ಕಸ ಗುಡಿಸಿದ್ದೀನಿ, ಏನೇನು ಬೇಕೋ ಕಾಂಗ್ರೆಸ್ ಪಕ್ಷಕ್ಕೆಲ್ಲ ಮಾಡಿದ್ದೀನಿ. ಸುಮ್ಮನೆ ಬರೀ ನಾನು ಬ ಬಂದು ಬಂದಾಗೆಲ್ಲ ಸ್ಟೇಜ್ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ಕೊಂಡು ಹೋಗೋದು, ಆ ಕೆಲಸ ನಾನು ಯಾವತ್ತೂ ಮಾಡ್ಕೊಂಡು ಹೋಗಿದ್ದ. I am done every work in the party.
ಶ್ರಮಕ್ಕೆ ಪ್ರತಿಫಲ ಅನ್ನುವಂಥದ್ದು.
ಅವೆಲ್ಲ ನೀವೇನೇನೋ ಬಾಯಲ್ಲಿ ಹೇಳಿದ್ರೆ ನಾನೆಲ್ಲ ಉತ್ತರ ಹೇಳಲ್ಲ ರೀ. ನಾನೇನು ಹೇಳ್ತೀನಿ ಅಷ್ಟು ಕೇಳ್ಕೊಂಡು ಹೋಗ್ಬೇಕು. ನೀವು ಹೇಳೋದಕ್ಕೆಲ್ಲ ನಾನು ಉತ್ತರ ಕೊಡೋಕೆ ಹೋಗಲ್ಲ.
ಸರ್, ಸ್ಥಳೀಯ ಸ್ಥಳೀಯ ಮಟ್ಟದಲ್ಲೇ ಗೊಂದಲ ಬಗೆಹರಿಸ್ಕೊಳ್ಬೇಕು ಸಮಸ್ಯೆ ಅಂತ ಖರ್ಗೆ ಸಾಹೇಬ್ರು ಹೇಳಿದ್ರು.
ಏನಿಲ್ಲ, ಅದು ನನಗೊತ್ತು ನಾನು.